ಸ್ನೇಹಿತರೆ, ನಿಮಗೆ ಈ ದಿನ ಬಹಳ ಸುಲಭ ವಿಧಾನದಲ್ಲಿ ಗೀ ರೈಸ್ ಮಾಡೋದನ್ನು ತೋರಿಸ್ತೇನೆ. ಬೇಕಾಗುವ ಸಾಮಗ್ರಿಗಳು: ಗೋಡಂಬಿ, ಒಣದ್ರಾಕ್ಷಿ, ಕಾಯಿಮೆಣಸು, ಚಕ್ಕೆ ಲವಂಗ, ತುಪ್ಪ, ಇದು ಮನೆಯಲ್ಲಿ ಮಾಡಿದ ತುಪ್ಪ, ಈರುಳ್ಳಿ, ಲಿಂಬೆ ಹುಳಿ. ಲಿಂಬೆ ರಸ ಹಾಕಿದ್ರೇ ಅದು ಟೇಸ್ಟಾಗಿ ಬರ್ತದೆ. ತುಪ್ಪ ನಾವು ಮನೆಯಲ್ಲಿ ದನ ಇರುವುದರಿಂದ ಮನೆಯಲ್ಲಿ ತಯಾರು ಮಾಡಿದ ತುಪ್ಪ ಇದು. ಈಗ ನೋಡಿ, ನಿಮಗೆ ಯಾವ ರೀತಿಯಲ್ಲಿ ನಾವು ಮನೆಯಲ್ಲಿ ಗೀ ರೈಸನ್ನು ತಯಾರು ಮಾಡ್ತೇವೆ ಅಂತ ತೋರಿಸ್ತೇನೆ. ಯಾಕೆಂತ ಹೇಳಿದರೆ ಯಾರು ಎಲ್ಲರೂ ಮಾಡ್ತಾರೆ ಮನೆಯಲ್ಲಿ, ಮಾಡೋದಿಲ್ಲ ಅಂತಲ್ಲ. ಆದರೂ ನಮ್ಮಲ್ಲಿ ಯಾವ ರೀತಿಯಲ್ಲಿ ನಾವು ಗೀ ರೈಸ್ ಮಾಡ್ತೇವೆ ಸುಲಭ ವಿಧಾನದಲ್ಲಿ ಅಂತ ನಿಮಗೆ ತೋರಿಸ್ತೇನೆ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ನೋಡಿ. ನೋಡಿ, ಗೀ ರೈಸ್ಗೆ ನಾವು ಬಾಸ್ಮತಿ ಅಕ್ಕಿಯ ಅನ್ನವನ್ನು ಫಸ್ಟಿಗೆ ತಯಾರು ಮಾಡಿ ಇಟ್ಟಿದ್ದೇವೆ. ಅದಕ್ಕೆ ಬೇಯುವಾಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿದೆ. ಆಮೇಲೆ ಪಾಕಕ್ಕೆ ನೋಡಿಕೊಂಡು ಹಾಕೋದು. ಒಲೆಗೆ ಬಾಣಲಿಟ್ಟಿದ್ದೇವೆ, ತುಪ್ಪ ಹಾಕಿದೆ, ತುಪ್ಪ ಕಾಯ್ತಾ ಬಂದಿದೆ. ಈಗ ಪ್ರಥಮವಾಗಿ ನೀರುಳ್ಳಿ ಹಾಕೋದು. ನೀರುಳ್ಳಿ ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಬೇಕು. ಈರುಳ್ಳಿ ಕಾಯ್ತಾ ಇದೆ. ಅನ್ನ ಬೇಯುವಾಗ ಉಪ್ಪು ಹಾಕಿದೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಇದಕ್ಕೆ ಉಪ್ಪು. ಈರುಳ್ಳಿ ಕಂದು ಬಣ್ಣಕ್ಕೆ ಬರ್ತಾ ಇದೆ. ಈಗ ಚಕ್ಕೆ ಲವಂಗ ಹಾಕ್ತೇವೆ. ಆಮೇಲೆ ಗೋಡಂಬಿ ಹಾಕೋದು. ಸ್ವಲ್ಪ ಅದು ಬಿಸಿ ಆಗಬೇಕು, ಸ್ವಲ್ಪ ಅದು ಕೂಡ ಕಲರ್ ಚೇಂಜ್ ಆಗಬೇಕು. ಚೆನ್ನಾಗಿ ಮಗುಚಬೇಕು. ಈರುಳ್ಳಿ, ಚಕ್ಕೆ ಲವಂಗ, ಗೋಡಂಬಿ ಎಲ್ಲ ರೋಸ್ಟ್ ಆಗ್ತಾ ಬಂತು. ಈಗ ಕಾಯಿಮೆಣಸು ಹಾಕ್ತೇವೆ. ಕಾಯಿಮೆಣಸು ಸ್ವಲ್ಪ ಬಿಸಿ ಆಗಬೇಕು. ಈರುಳ್ಳಿ, ಚಕ್ಕೆ ಲವಂಗ, ಗೋಡಂಬಿ, ಕಾಯಿಮೆಣಸೆಲ್ಲ ರೋಸ್ಟ್ ಆಯಿತು. ಈಗ ಒಣದ್ರಾಕ್ಷಿ ಹಾಕ್ತೇವೆ. ಒಣದ್ರಾಕ್ಷಿ ಬಿಸಿ ಮುಟ್ಟುವಾಗ ದೊಡ್ಡದಾಗ್ತದೆ.
ದ್ರಾಕ್ಷಿಯನ್ನು ಕೊನೆಗೆ ಹಾಕಬೇಕು, ಯಾಕೆಂತ ಹೇಳಿದ್ರೆ ಪ್ರಾರಂಭಕ್ಕೆ ಹಾಕಿದರೆ ಅದು ಬಿಸಿಯಾಗಿ ಕರಚಿ ಹೋಗ್ತದೆ, ಅದರ ಟೇಸ್ಟ್ ಹೋಗ್ತದೆ, ರುಚಿ ಹೋಗ್ತದೆ. ಪಾಕ ತಯಾರಾಗಿದೆ. ಇನ್ನು ಇದಕ್ಕೆ ಬೆಂದಿಟ್ಟ ಅನ್ನವನ್ನು ಹಾಕಿ ಮಿಕ್ಸ್ ಮಾಡುವುದು. ಇದು ಬಾಸುಮತಿ ಅಕ್ಕಿಯಿಂದ ಮಾಡಿದ ಅನ್ನ. ಇದು ಬಹಳ ಪಲಾವಿಗೆ, ಬಿರಿಯಾನಿಗೆ, ಗೀ ರೈಸಿಗೆಲ್ಲ ಬಹಳ ರುಚಿ ಆಗ್ತದೆ. ಪಾಕಕ್ಕೆ ಅನ್ನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಮಿಕ್ಸ್ ಮಾಡಿ ಇಟ್ಟ ಮೇಲೆ ಮೇಲಿಗೆ ಲಿಂಬೆ ರಸ ಹಾಕಬೇಕು. ಒಂದು 5 ನಿಮಿಷ ಬಿಟ್ಟು ಕರೆಕ್ಟಾಗಿ ಆಮೇಲೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳೋದು. ಆಮೇಲೆ ಸವಿಯಲು ರುಚಿ ರುಚಿಯಾದ ಗೀ ರೈಸ್ ತಯಾರಾಗ್ತದೆ. ಲಿಂಬೆ ರಸ ಹಾಕ್ತೇವೆ. ಲಿಂಬೆ ರಸ ಹಾಕಿ ಒಂದು 5 ನಿಮಿಷ ಇಟ್ಟು ಚೆನ್ನಾಗಿ ಮಗುಚಿ ಊಟ ಮಾಡೋದೆ. ಮತ್ತೆ ಈಗ ಲಿಂಬೆ ರಸ ಹಾಕಿ ಮಗುಚುವುದು.
ಹೀಗೆ ಹೇಳುತ್ತಾ ಗ್ರಾಮದ ಮುಖ್ಯಸ್ಥ ಹೀರಾಲಾಲ್ ಅವರ ಮನೆಯ ಪತ್ರಗಳನ್ನು ಹಾಗೂ ಅಂಗಡಿಯನ್ನು ವಾಪಸ್.
ರುಚಿಯಾದ ಗೀ ರೈಸ್ ತಯಾರಾಗಿದೆ.
ಆದರೆ ಪುಟ್ಟ, ಹಳ್ಳಿಲಿ ಹಣ ಸಿಗೋದಿಲ್ಲ ಪಟ್ಟಣದಷ್ಟು. ಮತ್ತೆ ನೀನ್ ಯಾವಾಗಲೂ ಕೆಲಸನ.
ಗೀ ರೈಸ್ ತಯಾರಾಗಿದೆ. ಮೊಸರು, ಇದು ಮನೆಯಲ್ಲಿ ಮಾಡಿದ ಮೊಸರು ಬಹಳ ರುಚಿ ಆಗ್ತದೆ. ರುಚಿ ರುಚಿಯಾದ ಮೊಸರು ಮತ್ತು ಗೀ ರೈಸ್ ಸವಿಯಲು ಸಿದ್ಧವಾಗಿದೆ. ಸ್ನೇಹಿತರೆ, ಗೀ ರೈಸ್ ಮಾಡುವ ಒಂದು ವಿಡಿಯೋ ನಿಮ್ಮ ಮುಂದಿಟ್ಟಿದ್ದೇನೆ. ಎಲ್ಲರೂ ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.